Hi hello ನಮಸ್ತೆ ಎಲ್ರಿಗೂ, welcome to Bojana upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸಲ್ಮಾನ್. ಭಾಳಷ್ಟು ಜನ ಕೇಳ್ತಾ ಇದ್ದೀರಿ ನಿಮ್ಮ ರಿಲಿಜನ್ ಯಾವುದು ಅಂತ. ಸೊ ನೋಡಿ, ನಾನು ಬಂದು ಮುಸ್ಲಿಮ್ಸ್. ಸಮಸ್ತ ನಾಡಿನ ಜನತೆಗೆ ಸ್ವತಂತ್ರ ದಿನಾಚರಣೆ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ಸೊ ನಮ್ಮ ಇಂಡಿಯನ್ಸ್ಗೆ ತುಂಬಾ ಪ್ರೌ ಪ್ರೌಡ್ ಅಲ್ವಾ? ಸೊ ಅದಕ್ಕೆ ಆ ಖುಷಿಗೆ ನಾನು ಒಂದೊಳ್ಳೆ ಆ ರೆಸಿಪಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದರೆ Triple colour ರೆವೆ ಹಲ್ವಾ ತುಂಬಾ ಈಸಿ ಹಾಗೂ ಬೇಗನೆ ಮಾಡ್ಬೋದು. ಸೊ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಫ್ರೈ ಪ್ಯಾನ್ ಇಟ್ಕೊಳ್ಳಿ. ಸೊ ಫ್ರೈ ಪ್ಯಾನ್ ಬಿಸಿ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಆ ತುಪ್ಪಕ್ಕೆ ನೋಡಿ ನಾಲ್ಕರಿಂದ ಐದು ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಹಾಕಿಬಿಟ್ಟು ಸಣ್ಣ ಉರಿಯಲ್ಲಿ ಕೆಂಪು ಆಗೋವರೆಗೂ ಚೆನ್ನಾಗಿ ನೀವು ಗೋಡಂಬಿನ ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ನಂತರ ನೋಡಿ ಒಂದು ಅರ್ಧ ಕಾಯಿ ತುರಿಯನ್ನು ನಾನು ನುಣ್ಣಗೆ ರುಬ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಸಿ ಅಥವಾ ಒಣಕಾಯಿ ಯಾವುದಾದ್ರೂ ಯೂಸ್ ಮಾಡಿ. ಸೊ ನೋಡಿ, ಹಾಕೊಂಡು ಆದಮೇಲೆ ನೀವು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಕಪ್ಪಷ್ಟು ನಾನು ಸಣ್ಣ ರವೆಯನ್ನು ಹಾಕ್ಕೊತಾ ಇದ್ದೀನಿ. ರವೆ ಹಾಕಿಬಿಟ್ಟು ನೋಡಿ ಎರಡು ನಿಮಿಷಗಳ ಕಾಲ ಮತ್ತೊಮ್ಮೆ ಚೆನ್ನಾಗಿ ನೀವು ಘಮ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಮಾಡಿ, ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸೊ ನೋಡಿ, ಹಾಕ್ಬಿಟ್ಟು ಚೆನ್ನಾಗಿ ನೀವು ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು ಕೈ ಬಿಡದೆ. ಯಾಕಂದರೆ ಹೇಳಿದ್ರೆ ಬೇಗನೆ ಸೀದೋಗ್ಬಿಡುತ್ತೆ ರವೆ. ಸೊ ಅದರಿಂದ ನೋಡಿ ಇಷ್ಟು ಮಾಡ್ಕೊಂಡು ಆದಮೇಲೆ ನೀವು ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ಹಾಲನ್ನು ಹಾಕೋಬೇಕು. ಇನ್ ಕೇಸ್ ಹಾಲು ಹಾಕೊಳ್ಳಲ್ಲ ಅಂತೇಳಿದರೆ ಸ್ಕಿಪ್ ಮಾಡಿ ನೀರನ್ನು ಹಾಕೋಬಹುದು, ಏನೂ ಸಮಸ್ಯೆ ಇಲ್ಲ. ಬಟ್ ಹಾಲು ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ನಾನು ಹಾಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಪ್ ರವೆಗೆ ನಾನು ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇನ್ ಕೇಸ್ ನೀವು ಆ ಸಿಹಿ ಪ್ರಿಯರಾಗಿದ್ದರೆ ಇನ್ನೂ ಸ್ವಲ್ಪ ಹೆಚ್ಚಿನದಾಗಿ ಸೇರಿಸ್ಬಿಟ್ಟು ನೋಡಿ, ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ನೀವು ಕೈ ಬಿಡದೆ ಥರ ಮಿಕ್ಸ್ ಮಾಡ್ಕೊಳ್ಳಿ, ಬೇಗನೆ ಕರಗೋಗ್ಬಿಡುತ್ತೆ. ಸೊ ನೋಡಿ, ಈ ಥರ ನಮಗೆ ನೀರು ನೀರು ಥರ ಕಾಣುತ್ತೆ, ಬಟ್ ಮೂರಿಂದ ನಾಲ್ಕು ನಿಮಿಷ ಬೆಂದುಬಿಟ್ರೆ ಬೇಗನೆ ಡ್ರೈ ಆಗಿಬಿಡುತ್ತೆ. ನಂತರ ನೋಡಿ, ಮೂರು ಏಲಕ್ಕಿನ ಜಜ್ಜಿಬಿಟ್ಟು ನಾನು ಪೌಡರ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇನ್ ಕೇಸ್ ಏಲಕ್ಕಿ ಪೌಡರ್ ಮನೇಲಿ ಇದ್ದರೆ ನೀವು ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಬಟ್ ಆದ ತಕ್ಷಣ ನೀವು ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ತುಂಬಾ ಫ್ಲೇವರು. ಸೊ ಅದಕ್ಕೆ ನಾನು ಆ ಥರ ಮಾಡ್ತೀನಿ. ಸೊ ನೋಡಿ, ಹಾಕ್ಬಿಟ್ಟು ಮತ್ತೊಮ್ಮೆ ನೀವು ಈ ಥರ ಕೈ ಬಿಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೆಕ್ಸ್ಚರ್ ನಿಮಗೆ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ ನೋಡಿ, ಸೊ ನೋಡಿ ಈ ಥರ ನಾವು ಕೈ ಬಿಡದೆ ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗ್ಬಿಡುತ್ತೆ ಅಂದರೆ ಡ್ರೈ ಆಗ್ತಾ ಬಿಡುತ್ತೆ. ಜೊತೆಗೆ ತಳ ಬಿಟ್ಟು ಬರ್ತಾ ಇದೆ ಅನ್ಬೇಕಾದ್ರೆ ಇದು ಕರೆಕ್ಟಾದ ಕನ್ಸಿಸ್ಟೆನ್ಸಿ ಅಂತ ಅರ್ಥ. ಸೊ ಇವಾಗ ನೋಡ್ಬೋದು, ಸ್ಟವ್ನ ಆಫ್ ಮಾಡ್ಕೊಬೇಡಿ, ಕರೆಕ್ಟಾಗಿ ಬೆಂದಿದೆ. ಇವಾಗ ನಾನು ಮೂರು ಪಾರ್ಟಾಗಿ ಡಿವೈಡ್ ಮಾಡಿಬಿಡ್ತೀನಿ. ಒಂದು ಚಮಚದಷ್ಟು ನಾನು ಕಾಯಿಯನ್ನು ರುಬ್ಬಿ ಇಟ್ಕೊಂಡಿರುವಂತಹ ಪ್ಲೇಟಿಗೆ ನಾನು ಶಿಫ್ಟ್ ಮಾಡ್ಕೊತೀನಿ. ಯಾಕೆಂದರೆ ಇದು ಬಿಳಿ ಭಾಗ ಬೇಕಲ್ಲ, ಸೊ ಅದರಿಂದ ಇದಕ್ಕೆ ಯಾವುದೇ ಕಲರ್ ನಾನು ಆ್ಯಡ್ ಮಾಡೋಲ್ಲ. ನಂತರ ನೋಡಿ, ಇನ್ನು ಅರ್ಧ ಭಾಗವನ್ನು ಕೇಸರಿ ಬಣ್ಣಕ್ಕೆ, ಇನ್ನು ಅರ್ಧ ಭಾಗದಷ್ಟು ಹಸಿರು ಬಣ್ಣಕ್ಕೆ ಅಂತ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ನೋಡಿ ಆ ಸಫ್ರಾನ್ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀನಿ, ಅಂದರೆ ಕೇಸರಿ ಬಣ್ಣ. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಆ ಗ್ರೀನ್ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀನಿ ನೋಡಿ.
ಸೊ ಹಾಕಿಬಿಟ್ಟು ಒಂದೇ ಚಮಚದಲ್ಲಿ ಮಿಕ್ಸ್ ಮಾಡಬಾರ್ದು. ಫಸ್ಟಿಗೆ ನಾನು ಫ್ರೈ ಮಾಡಿರುವಂತಹ ಚಮಚದಲ್ಲಿ ಗ್ರೀನ್ ಕಲರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಎಲ್ಲವೂ ಚೆನ್ನಾಗಿ ಈ ಥರ ಕಲರ್ ಬರಬೇಕು. ಆ ನಂತರ ಬೇರೆ ಚಮಚದಿಂದ ನಾನು ಫುಡ್ ಕಲರ್ ಅಂದರೆ ಸಫ್ರಾನ್ ಫುಡ್ ಕಲರ್ನ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೇ ಚಮಚದಿಂದ ಮಾಡೋದ್ರಿಂದ ಏನಾಗ್ಬಿಡುತ್ತೆ, ಎಲ್ಲವೂ ಒಂದೇ ಥರ ಕಾಣುತ್ತೆ. ಸೊ ಅದಕ್ಕೆ ನೋಡಿ ಈ ಥರ ಸಬ್ ಸಪ್ರೇಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೇಸರಿ ಬಣ್ಣವಾಗಿ ಕಾಣುತ್ತೆ. ಸೊ ಇವಾಗ ನೀವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ನೋಡಿ ನಾನು ಈ ಥರ ಕೇಸರಿ ಬಿಳಿ ಹಸಿರನ್ನ ಸಪ್ರೇಟಾಗಿ ಮಾಡಿಬಿಟ್ಟು ಮೇಲೆ ಈ ಥರ ಗೋಡಂಬಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ, ಸೊ ಇವಾಗ ಗಾರ್ನಿಷಿಗೆ ಯೂಸ್ ಮಾಡಿದ್ದೀನಿ. ಸೊ ನೋಡಿ ಫೈನಲಾಗಿ ರುಚಿ ರುಚಿಯಾದಂತಹ Triple colour ರೆವೆ ಹಲ್ವಾ ರೆಡಿಯಾಗಿದೆ. ಬನ್ನಿ ಸವಿಯೋಣ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲನ್ನು ಆಶೀರ್ವದಿಸಿ ಬೆಳೆಸಿ ಅಂತ ಕೇಳ್ಕೊತ ಈ ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ. ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಧನ್ಯವಾದಗಳು.